ನಮಸ್ಕಾರ. ನೋಡಿ, ನಮ್ಮ ಹುಡುಗ ಲೆಫ್ಟಿಗೆ ಬರೋ ನಿಧಾನಕ್ಕೆ. ಗುರು, ಟ್ರ್ಯಾಕ್ಟರ್ ಹೊಡಿಯೋದ ಹೇಳ್ಕೊಟ್ಟ ಇದೀನಿ ನಿನ್ಗೆ, ನೋಡ್ಕೊಳ್ಳಿ. ಅದು ಗುರು, ಆನೆ ಆನೆ ಇದ್ದಂಗೆ ಅವನ ಅಜ್ಜಿ ನಿಲ್ಲೋದಿಲ್ಲ ಒಂದೇ ರೀತಿ ಹಮ್ಮಿಕೊಂಡು. ನೋಡಿ ಹಂಗೆ. ಓಯ್, ಇಲ್ಲ ನೋಡೋನು.
ಏ, ಓಡ್ತೀನಿ ಬಾರೋ.
ನೋಡಿ ಗಾಯ್ಸ್, ನಮ್ದು ಗಾಡಿ ಇದು, ನನ್ ಗಾಡಿ ಕೊಟ್ಟಿದೀನಿ ಫ್ರೆಂಡ್ಗೋಸ್ಕರ ಓಡ್ಸುವಂತವ.
ಬರೀ ಗದ್ದೆನೇ ಇದ್ದಾನೆ.
ಡೀಸೆಲ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದೀನಿ. ನೋಡಿ, ಅರ್ಧ ಟ್ಯಾಂಕ್ ಡೀಸೆಲ್ ಐತೆ. ಹೊಡಿ, ಎಲ್ಲಿ ಹೊಡಿತೀಯ ಅಂತ ಹೇಳಿದೀನಿ. ನೋಡಿ ಹಂಗೆ ಐರಾವತ ಗಜ ಗಜ. 5 ತಿಂಗಳು ಉಳಾರೈತೆ ಗಾಯ್ಸ್. ಹೋಯ್ತಾ ಇದೀವಿ ನೋಡ್ಕೊಳ್ಳಿ. ಸಾಕಾ?
ಅಯ್ಯೋ.
ಇನ್ನೆಷ್ಟು ಹಿಡಿತಾರೋ?
ಮಾಡ್ಬಿಟ್ಟು ಹಾಕೋಣ.
ಹಾ.
ಕ್ಲೀನ್ ಮಾಡ್ಬಿಟ್ಟು ಹಾಕೋಣ.
ಏನ್ ಗುರು ಹೊಡಿತಾವನೆ? ಓಯ್, ನಿಧಾನ ಕೊಡಿ. ಓಯ್, ಆಡಿಸ್ಬೇಡ ಆಡಿಸ್ಬೇಡ ಕಣೋ, ಆಯ್ತಾ ಇಲ್ಲ ಗುರಕ್ಕೆ. ಅದೇನು ಇಲ್ಲ, ಎತ್ಕೊಂಡ್ ಹೋಯ್ತದೆ ಆಮೇಲಿಂದ. ನೋಡ್ಕೊಂಡ್ ಹೊಡಿಯೋ.
ಯಾವ್ದು ಅದೇ ಮನೆ ಮನೆ ಒಂದು.
ಹಾ, ಇದು ನಮ್ ಚಿರಂತು ಮನೆ ಕಟ್ತಾವ್ನೆ. ಇಲ್ಲಿಂದ ಹೋಯ್ತಾ ಇದೀವಿ. ಓಯ್, ಗುಂಡಿ ಐತೆ ಗುಂಡಿ ಐತೆ, ಕಾರಂಗತ್ತಿದೆ. ಓಯ್, ಏನಪ್ಪ ಇಷ್ಟ್ರ ಮಟ್ಟಿಗೆ ಬ್ರೇಕ್ ಹೊಡಿದ್ಯಾ? ನಿಧಾನ ಕೊಡಿಯೋ.
ಇದ್ರಲ್ಲೇನ್ ಗೇರ್ ಗೇರ್ ಚೇಂಜ್ ಮಾಡಂಗಿಲ್ಲ.
ಹೋಯ್ತದೆ. ಟಾಪ್ ಗೇರ್ ಇದು ಸುಮ್ನೆ. ನಾಯಿ ನಾಯಿ ಹೋಯ್ತಂಗೆ ಎಲ್ಲ ಹೇಳದಂಗೆ. ಅವ್ ಏನ್ ಹೋಗ ಮಾರಾಯ, ಅದು ಏನ್ ಗೇರ್ ಹಾಕಂಗೆ ಇಲ್ಲ, ಸುಮ್ ಹೋಯ್ತಾ ಇರ್ತದೆ ಅಂತಾರೆ ಕಣೆ ಜನ. ಸೋನಾಲಿಕಾ ಫ್ರೆಂಡ್ ಹಂಗೆ. ನೋಡಿ ಹಾರ ನೋಡಿ.
ಇಲ್ಲ ಇಲ್ಲ.
ಇಲ್ಲ, ಇದು ಇಲ್ಲ, ಇದು ಗಾಡಿ ಓಡಿಸ್ತೀನಿ ಅಂತ ಹಾರನ್ ಯಾವ್ದಂತ ಗೊತ್ತಾಗೋದಿಲ್ಲ. ಎಲ್ಲ ಇವನ್ನೇ ನೋಡ್ತಾರೆ ಶೆಡೆಗ. ಹಾರ ನೋಡಿ ಹಾರ ನೋಡಿ. ಓಯ್, ಸಣ್ಣ ಮಕ್ಳು ಸಣ್ಣ ಮಕ್ಳು. ಇಲ್ಲ, ಇಲ್ಲ, ಇಲ್ಲ. ಹಾರ ನೋಡಿ ಅಣ್ಣ, ಹಾರ ನೋಡಿ. ಓ ನೀವು ಹೊಡಿಯೋ ಮಚ್ಚ, ನೀ ತಲೆ ಕೆಡಿಸ್ಕೋಬೇಕು. ಅದಕ್ಕೆ ಗುರು ಆರಾಮಾಗಿ ಕೂತ್ಕೊಳ್ಳೋದು ನಾವು, ಕಾಲ್ ಮೇಲ್ ಕಾಲ್ ಹಾಕೊಂಡು ಹೊಡಿತಾ ಇರ್ಲಿ ಅಂತ. ನೋಡಿ ನೋಡಿ, ಎಲ್ಲ ಆರಾಮಾಗಿ ಕೂತ್ಕೊಂಡು ನೋಡ್ಕೊಳ್ಳಿ. ಯಾಕೋ ಏನಾಯ್ತು?
ಓ ಬಾರ ನಿಧಾನಕ್ಕೆ ಹೋಗೋಣ. ಒಂದ್ 2 ನಿಮಿಷ ಓಡಿಸಿದ್ರೆ ಹಂಗೇನೆ ಓಡಿಸ್ತಾರೆ.
ಓ, ಸೈಡಿಗೆ ತಗೋಬೇಡ. ಇಲ್ಲಿ ಬೇರೆ ಕಾಲ್ ಹಿಂಗ್ ಹಾಕೊಂಡ್ ಕೂತಿದೀನಿ ಉದ್ದಕ್ಕೆ, ಬೆನ್ನಿಗೆ ಲಟ್ ಅಂತ ಹೊಡೆದಂಗ್ ಆಯ್ತದೆ. ನೋಡಿ ಈಗ ನಮ್ ಗಾಡಿ ಚೆನ್ನಾಗೈತಾ?
ಕಾರೊಂದು ಓಡ್ಸಕ್ ಬರಲ್ಲ. ಕಾರೊಂದು ಓಡ್ಸಕ್ ಬರಂಗಿಲ್ಲ.
ಇದು ಓಡಿಸ್ತಾ ಅಂದ್ರೆ ಲೆಕ್ಕಾಚಾರಕ್ಕೆ ಕಾರು ಓಡಿಸ್ದಂಗೆ ಮಚ್ಚ.
ಈ ಕಡೆ ಕಾರ್ ಬರ್ತಾವನೆ.
ಕಾರ್ ಬಂದ್ರೆ ನಿಧಾನಕ್ಕೆ ನಿಧಾನಕ್ಕೆ ನಡಿ. ಅವ್ನ್ ಲೆಫ್ಟ್ ಎಳ್ಕೊಂಡ್ ಹೋಯ್ತಾನ, ಬೇಕಾದ್ರೆ ರೈಟ್ ಎಳ್ಕೊಂಡ್ ಹೋಯ್ತಾನ. ಲೆಫ್ಟ್ ಎಳಿ ಒಂದ್ ಸ್ವಲ್ಪ. ಲೆಫ್ಟ್ ಎಳಿ, ಲೆಫ್ಟಿಗೆ, ಲೆಫ್ಟಿಗೆ ಎಳಿಲ್ಲ ಹೋಯ್ತಾನು.
ಸ್ವಲ್ಪ ಭಯ.
ಭಯ ಬಿದ್ರೆ ಯಾವ ಕೆಲ್ಸನೂ ಆಗೋದಿಲ್ಲ, ನುಗ್ತಾ ಇರ್ಬೇಕು ಸುಮ್ನೆ. ಹಂಸ ಐತೆ ಕಣೋ, ನಿಧಾನ. ಅಪ್ಪ, ನಿಧಾನ ನಿಧಾನ ನಿಧಾನ. ಬಿಟ್ರೆ ಹೊಂಟೋಗ್ಬಿಡ್ತದಲ್ವಾ?
ಹ್ಞೂ, ಮನುಷ್ಯ ನಿಧಾನಕ್ಕೆ ಬಿಡ್ಬೇಕು.
ಬಿಟ್ರೆ ಹೊಲ್ತ್ಕೊಂಡ್ ಹೋಯ್ತಾ ಇರೋದೇ ಹೊರ್ತು ನಿಲ್ಲೋದಿಲ್ಲ. ಇದು ಓಡಿಸ್ಬೇಕು ಅಂದ್ರೆ ಕೆಳಗಡೆ ಗಟ್ಟಿ ಇರ್ಬೇಕು. ಏನ್ ಹೇಳು, ಈ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಗಟ್ಟಿ ಇರ್ಬೇಕನಪ್ಪ. ಅಯ್ಯ, ಯಾವ್ದ್ ಗುರತ್ ಕುದ್ರೆ? ಅಲ್ಲಿ ಅಲ್ಲಿ ಕುದ್ರೆ ಕುದ್ರೆ ಅಲ್ಲಿ.
ಕುದುರೆ ಅಲ್ಲ ಕಣದು.
ಲೋ, ಸೇಮ್ ಮಚ್ಚ ನೋಡಲ್ಲಿ ಹೆಂಗೈತೆ ಕುದುರೆ, ಕುದುರೆ ನಂಗೆ ಐತೆ.
ಕುದುರೆ ಅಲ್ಲ ಅದು.
ನೋಡಿದ ತಕ್ಷಣ ಕುದುರೆ ಅನ್ಕೋಬಿಟ್ಟೆ ಕಣೋ.
ನೀನ್ ಅನ್ಸತ್ತೆ ಬಿಡು, ಮತ್ತೆ ಕಂಟೆಂಟ್ ಇದೆಯಾ?
ಕುದುರೆ ಅನ್ಕೋಬಿಟ್ಟೆ.
ರೋಡ್ ಏನ್ ಹೊಡಿಬೇಕಂದ್ರೆ ಲೋಡ್ ಹೊಡಿಬೇಕು ಚಂದ.
ಈಗ ಊರವರು.
ಲೋಡ್ ಹೊಡಿಬೇಕು ಚಂದ.
ಓ, ನಿಧಾನ ಕಣಣ, ಹಳ್ಳ ಗುಂಡಿ ಅದ್ನ ಮೊದ್ಲೇ ಹೇಳ್ಬಿಟ್ಟಿದ್ದೀನಿ ನಿನ್ಗೆ. ಹಾಸಿಗೆ ರಿಪೇರಿ, ಹಾಸಿಗೆ ರಿಪೇರಿ ನೋಡ್ಕೊಳ್ಳಿ. ಹಾಸಿಗೆ ಹಾಸಿಗೆ ಕೆಲಸ ಮಾಡ್ತಾವ್ರೆ ಅಣ್ಣ ಎಲ್ಲವ. ಹಾ, ಇಲ್ಲೆಲ್ಲ ಹುಡುಗರು ನೋಡೋರು ಇರ್ತಾರೆ ಕಣ ಮಚ್ಚದು ಹಂಗೆಯ.
ಏ, ಅದೇ ಜ್ಞಾನ ನಿಮ್ಗೆ.
ಏ ಸದಾಶಿವಂಗ್ ಅದೇ ಜ್ಞಾನ ಅಂದಂಗೆ ನಿನಗೂ ಅದೇ ಜ್ಞಾನ ನನ್ ಮಗನೇ. ಜ್ಞಾನ ನಡಿಯಪ್ಪ, ಎಲ್ಲ ನೋಡ್ಲಿ ನಗಾಡ್ತಾರೆ.
ಬೈಕ್ ಆಯ್ತು.
ನಡಿ ನಡಿಯಪ್ಪ ಸಾಕು. ನಡಿ ಅಷ್ಟಿಟ್ರ ನಡ್ಡಿ ಖತರ್ನಾಕ್ ಹೋಗ್ತೀನಿ, ನಿಧಾನಕ್ಕೆ ಹೋಯ್ತೀಯಲ್ಲ.
ಮೊದಲನೇ ಸತಿ ಹೊಡಿ ಎಳ್ದು ಅಂದ್ರೆ.
ಒಂದ್ಸತಿ ಹೇಳಾದ್ಮೇಲೆ ನುಗ್ತಾ ಇರ್ಬೇಕು, ಮುಂದಕ್ಕೆ ತಲೆ ಕೆಡ್ಸ್ಕೋಬಾರ್ದು.
ಏನಿದ್ರು ಒಂದ್ ಎರಡು.
ರೋಡಲ್ಲಿ ಹೆಂಗಾರ ಹೋಗು, ಟರ್ನಿಂಗ್ ಅಲ್ಲಿ ಮಾತ್ರ ಸ್ಲೋ ಆಗಿ ಹೊಡಿ ಸಾಕು ಅಷ್ಟೇ, ಇನ್ನೇನು ಕೇಳೋದಿಲ್ಲ ನಾನು ನಿಮ್ಗೆ. ದೂರ ನಡಿಯೋ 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 ನಿನ್ ನಡಿಯೋ. ಈಗ್ಲೇ ಕೈಯ ಕೆಳಗೆ ಎಳಿತೀಯ, ಮತ್ತೆಲ್ಲ ಎಳೆ ಹೋಗ್ಬಿಟ್ಟು.
ಏನ್ ಟ್ರಾಲಿ ಎಲ್ಲ ಬರ್ಲಾ?
ಸಾಲಿ ಎಲ್ಲ ಅಂದ್ರೆ ಏನ್ ಗಾಡಿ ಬತ್ತೈತ?
ಹೇಳ್ತಾರಪ್ಪ ಯಾವನಾರು ನಿಮ್ ತಾತ.
ಅಣ್ಣ, ಓ, ಸುಮ್ನೆ ತಾತಂಗೆ ಅಣ್ಣ ಬೆಲ್ವಾಡಿ ಸಿಗೆ ಆ ಕಡೆ ಹೋಗ್ಬೇಕಣ್ಣ ಅಂತ ಕೇಳು. ನಿಲ್ಲಿಸ್ಬಿಟ್ಟು ಕೇಳು, ನಿಲ್ಲಿಸ್ಬಿಟ್ಟು ಕೇಳ್ಬೇಕು, ಇಲ್ಲ ಹೊಡೆದಾಕ್ಬಿಡ್ತೀನಿ ಈಗ.
ಅಣ್ಣ.
ಬೆಳವಾಡಿ.
ಬೆಲ್ವಾಡಿಗೆ ಆ ಕಡೆ ಹೋಗ್ಬೇಕಣ್ಣ.
ರೈಟಾ?
ಸ್ಟ್ರೈಟಾ? ಹಾ, ಸರಿ ನಡಿಯ. Thanks ಅಣ್ಣ. ಬೆಲ್ವಾಡಿ ಯಾವ್ದು ನಮಗ್ ಗೊತ್ತಿಲ್ವಾ? ಸ್ಟ್ರೈಟ್ ಹೋಗಿ, ಸ್ಟ್ರೈಟ್ ಸ್ಟ್ರೈಟ್ ಹೋಗ್ರಿ ಅಣ್ಣ, ಇನ್ನೆಲ್ಲೂ ತಗೋಬೇಡಿ, ಸ್ಟ್ರೈಟ್ ಹೋಗ್ಬಿಡಿ ಹೇಳ್ತೀನಿ. ಡೈರೆಕ್ಟ್ ಮನೆ ಐತೆ ಆಪೋಸಿಟ್, ಅಲ್ಲಿ ಹೋಗಿ ಕುದ್ಬಿಡಿ. ಅಲ್ಲೊಂದ್ ಅಕ್ಕ ಹೋಗೈತೆ, ಅವ್ರಿಗೆ ಕೇಳ್ತೀಯಾ? ಹಾ ಹಾ. ರಜಾ. ಹೆದರಿಕೆ ಆಯ್ತದೆ. Bus bus bus, slow slow. ಅವ್ನು ಅವನಕ್ಕೆ ಲೈಟ್ ಹೊಡಿತಾನೆ, ನಿಲ್ಸ ಮರೆಯ. ಲೆಫ್ಟ್ ಕೇಳ್ಕೊಂಡು ನಡಿ ನಡಿ, ಮುಂದಕ್ಕೆ ನಡಿಯೋ. ಲೆಫ್ಟ್ ಗೆಳೆಯಲ್ಲಿ ಮುಂದೆ ಲೆಫ್ಟ್ ಗೆಳಿ, ಲೆಫ್ಟ್ಗೆ ಬ್ರೇಕ್ ಎಳಿತೆ ಹೊಡಿ ಸಾಕು, ನಡಿಲ. ಅವ್ನ್ ಬರ್ಲಿ ನಡಿ. ಲೆಫ್ಟ್ಗೆ ಲೆಫ್ಟ್ ಅಲ್ಲ ಹೋಗೋಣ ಸಾಕು.
ಗೇರ್ ಚೇಂಜ್ ಮಾಡ್ಬೇಕು, ಹೋಯ್ತದ.
ಗೇರ್ ಚೇಂಜ್ ಮಾಡು. ಮೂರನೇ ಗೇರ್ಗೆ ಹಾಕ್ಲಾ, ಎತ್ಕೊಂಡ್ ಹೋಯ್ತದೆ. ಆಹಾ, ನಮಸ್ಕಾರ ಕಣಕ್ಕ, ನೋಡ್ಕೊಂಡ್ ಹೋಯ್ತಾವ್ರೆ ನಿನಗ್ ನೋಡ. ಎಷ್ಟನೇ ಮೊದಲನೇ ಗೇರ್ಗೆ ಹಾಕ್ತೀಯಲ್ಲ.
ಬಿಟ್ಟೆ ಬಿಟ್ಟದೆ ನಾನು ಮಟ್ಟಿ ಮೂರು ಗೇರೆ. ನಾಲ್ಕರಲ್ಲೇ ಸರಿ ಕಣೋ, ಸುಮ್ಮ ಹೋಯ್ತಾ ಇರ್ತೀನಿ. ನಾಲ್ಕರಲ್ಲೇ ಸರಿ.
ಸುಮ್ನೆ ಎತ್ಕೊಂಡ್ ಹೋಯ್ತದಲ್ವಾ?
ಎರಡರಲ್ಲಿ ಮೂರಲ್ಲಿ ನಂದು.
ಕುಣಿಯಾಟ ಕುಂದಾಟ ಆಡಬೇಕು.
ನೋಡದ ಕಾರ್ ತಗೊಂಬಂದ್ ಹೊಡಿಬೇಕು ಕಷ್ಟ.
ಹಾ.
ಹೊಡಿಬೇಕು ಕಾರಲ್ಲಿ.
ಕಾರ್ ತತ್ತೀಯ? ಬರೀ ಟ್ಯಾಕ್ ನೋಡ್ಸದ್ಮೇಲೆ ಕಾರ್ ತತ್ತೀನಿ ಅಂತೀಯಲ್ಲ.
ಕಾರ.
ಇನ್ನೇನ್ ಟ್ರೈನ್ ಏನಾರು ಓಡ್ಸಕ್ ಫ್ಲೈಟ್ ತತ್ತೀನಿ ಅಂತೀಯಾ?
ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ನಾಲ್ಕು ಆಫೀಸ್ ಹೋಗೋಣ.
ಹಾ.
ಏನ್ 3,000 ಅಷ್ಟೇ.
ಅಷ್ಟೇ. ಓ, ಈಗ್ಲೇ ಹೋಗಲ್ಲ, ನಡಿಲ್ಲ.
ಫ್ಲೈಟಲ್ಲ
ಹೆಲಿಕಾಪ್ಟರ್ ನಡಿ ಹೋಗೋಣ. ಹೋಗ್ಬಿಟ್ಟು ಫುಲ್ ಟಾಪ್ ಐತೆ ಒಂದ್ ಬಿಡಿ ಹಾಕದ, ನಮ್ ಹಿಂಗ್ ಕಾಣ್ತೈತೆ ನೋಡಿ ಅಂತ.
ಒಂದು ಆಸೆ ಐತೆ, ಹೋಗೋಣ.
ಹೋಗ್ಲೇಬೇಕು. ಈಗ ಎಲ್ಲ ಮುಂದೆ ಹುಡುಗಿರೆಲ್ಲ ಹಿಂದೆ ಹಿಂದೆ ಗಾಡಿ ಬರ್ತೈತೆ ಕಣೋ, ಲೌಡೆ ಬೈಕ್ ಹಿಂದೆ. ಓ, ನಿಧಾನ. ಹೋಗ್ತಲೇ ಬಾ. ಏನ್ ಗುರು, ಎರಡೆರಡು ಗಾಡಿ ನಿಲ್ಸೋಣ ಇಲ್ಲಿ. ಲೆಫ್ಟ್ ಕಾರು ಮರೆಯ, ಲೆಫ್ಟ್ ಎಳಿಯೋ ಸ್ವಲ್ಪ ಹೋಲಿ.
ಹೋಗಮ್ಮ,
ಸೈಡ್ ಕೊಡ್ತಿರೋದ್ ಕಣ, ಸೈಡ್ ಎಳ್ದಿದ್ ಅಷ್ಟೇ. ಏನು ಅಲ್ಲ, ನಿನ್ ಹೊಡಿಯಾಕ್ ಬರ್ತಾ ಇಲ್ಲ, ಇಲ್ಲಾಂದ್ರೆ ಸೈಡ್ ಕೊಡ್ದಂಗ್ ಹೊಡಿಬೋದಾಗಿತ್ತು ಅವ್ನ್ಗೆ. ನಾ ಸತ್ಕೊಡ.
ಬಾರೋ, ಮೊದ್ಲೇ ಇಪ್ಪತ್ತಿದ್ದೀನಿ ಗಾಡಿಯ.
ಇವತ್ತಿಟ್ಟು ಗಾಡಿ ಆಲೆ 6, 7.
ಇವತ್ತಂತಲ್ಲ, ಹೊಡಿಬೇಕು ನಜೆ ಸೈಡ್. ಏನು ಜಾಗ ಕೊಟ್ಟಿಲ್ವ? ಇದ್ರಕ್ಕಿಂತ ಏನ್ ಜಾಗ ಕೊಡ್ತಾರಣ ಅನ್ಬೇಕಲ್ಲ. ಟಾಪ್ಗಾಕ ನಿಲ್ಲಿಸ್ಬೇಡ ಗಾಡಿಯ, ಹೊಡ್ಕೊಂಡ್ ಹೊಡೆ ಹೊಡಿ. ಎಲ್ಲ ಓಡತ್ತಾರ, ಹೊಡಿಯೋದಲ್ಲ. ಒಂದ್ ಗಾಡಿಯಿಂದ ಬೈಕ್ ಬರ್ತೈತೆ ಅಲ್ಲೇ ಇಂಡಿಕೇಟರ್ ಮಿರರ್ ನೋಡ್ಕೊಂಡ್, ಮಿರರ್ ನೋಡ್ಕೊಂಡ್ ನಡಿ. ಎಡ್ತೆ ಎಡ್ತೆ ಆದಂಗ್ ನಡಿ ಸಾಕು. ಅಲ್ಲಿ ಜಾಗ ಸಿಗ್ತದ, ಅವ್ರು ಹೋಯ್ತಾರೆ ಹೋಗೋ ಬರೋರು. ಯಾಕೆ ತಲೆ ಕೆಡ್ಕೋತಿ? ಅಲ್ಲೇನ್ ಹಸಿ ಜಾಗ ಐತ ಈಗ? ರೈಟ್ ಆಗಿ ಎಳ್ಕೊ ಈಗ, ರೈಟ್ ಆಗಿ ಎಳಿಯೋ ಮರೆಯ, ಹೋಯ್ತಾ ಇರೋದ ಎಲ್ಲ ನಿನ್ನೆ ನೋಡ್ಬೇಕು.
ರೋಡ್.
Right right.
Road ಮೇಲೆ.
ಓ, ನಿಮ್ ಇಷ್ಟೊಂದ್ ಮಗನ ಇದೇನೋ ಇದು ಹೆಬ್ಬೆಟ್ ಕೊಡ್ದಾರ್ಗಲ್ಲ ಹೆಬ್ಬೆಟ. ಇಲ್ಲ ಒಂದ್ ಗಜ ಯಾವ್ದೋ ನಿಂತೈತ್ ನೋಡಪ್ಪ.
ರೋಡಲ್ಲಿ ಹೋಗೋದ, ಇಲ್ಲಿ ಹೋಗೋದು?
ಇಲ್ಲಿ ಹೋದ್ರೆ ನಿಧಾನಕ್ಕೆ ಹೋಗ್ಬೇಕು. ನಡಿ ಮತ್ತೆ, ಅದ್ಕೇನು ಎಲ್ಲಾದ್ರೇನು ನಮ್ಗೇನೋ ಹೋಗಕ್ಕೆ ಹೋಗೋದು. ಫುಲ್ ಕತ್ಲೆ ವಿಡಿಯೋ, ಕತ್ಲೆ ವಿಡಿಯೋ, ಕತ್ಲೆ ವಿಡಿಯೋ ಅನ್ಬೇಕಂಗೆ. ಶಾಟ ತೆರಿಯಾಕೆ ಆ ಕಡೆ ಕೇಳಿಲ್ಲ ಯಾಂಡ್ಲ. ಪಾಲದ ಮೇಲೆ ಹಸಕ್ ಹೋಯ್ತಾವನಲ್ಲಿ ಪಾಲದ ಮೇಲೆ.
ಮೂರಕ್ಕೆ ಹಾಕೊಂತ ಒಳ್ಳೇದು.
ಅಯ್ಯೋ, ನಿಮ್ಮಂತವ್ರೆಲ್ಲ ಗಾಡಿ ಓಡಿಸ್ತೀನಿ ಅಂದ್ರೆ ಇದೇ ಆಗೋದು. ಕೊಡು, 5-5 ನಿಮಿಷಕ್ಕೆ ರೋಡ್ ಪಾಸ್ ಮಾಡಿರ್ತೀನಿ ನಾನು.
ಯಾರು ಆರಾಮಾಗಿ ಹೋಗೋಣ. ರೂಟ್ ತಂದಿದ್ಯಲ್ವಾ?